ಬಸವಲಿಂಗಾಯ ನಮಃ. ಆತ್ಮೀಯ ಶರಣ ಬಾಂಧವರೇ, ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿ. ಇವತ್ತಿನ ದಿವಸ ಕರ್ನಾಟಕದ ಮುಖ್ಯಮಂತ್ರಿಗಳಾಗಿರ್ತಕ್ಕಂತಹ ಮಾನ್ಯ ಶ್ರೀ BS ಯಡಿಯೂರಪ್ಪನವರು ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮ ಅಂಥೇಳಿ ಸ್ಥಾಪನೆ ಮಾಡಿದ್ದಾರೆ. ಇದು ಹೆಂಗಂತಂದರೆ ಮೂಗಿಗೆ ತುಪ್ಪ ಹಚ್ಚುವಂಥ ಒಂದು ಕೆಲಸ. ಈಗ ಬಸವ ಕಲ್ಯಾಣ ಮತ್ತು ಮಸ್ಕಿ ಉಪಚುನಾವಣೆ ಇರೋದ್ರಿಂದ ಮರಾಠ ಅಭಿವೃದ್ಧಿ ನಿಗಮ ಮಾಡಿಬಿಟ್ರು. ಲಿಂಗಾಯತ ಲೀಡರ್ಗಳು ಕೇಳಿದ್ದಾರೆ ಅಂತ ತಿಳ್ಕೊಂಡು ಹೇಳಿ ಈ ವೀರಶೈವ ಲಿಂಗಾಯತ ನಿಗಮ ಮಾಡಿಬಿಟ್ರು. ಇದಕ್ಕೆ ಮರಾಠ ಅಭಿವೃದ್ಧಿ ನಿಗಮಕ್ಕೆ 50 ಕೋಟಿ ರೂಪಾಯಿ ಆದರೂ ಕೊಟ್ಟಿದ್ದಾರೆ. ಆದರೆ ಈ ಲಿಂಗಾಯತ ಅಭಿವೃದ್ಧಿ ನಿಗಮಕ್ಕೆ ಯಾವುದೇ ಹಣವನ್ನು ಕೊಟ್ಟಿಲ್ಲ. ಇದು ಆರ್ಥಿಕ ಅನುಮೋದನೆಯನ್ನು, ಇದರ ಆರ್ಥಿಕ ಇಲಾಖೆ ಅನುಮೋದನೆ ಕೂಡ ತೆಗೆದುಕೊಂಡಿಲ್ಲ ಮತ್ತು ಹಣ ಕೊಡ್ತೀವಿ ಅಂತ ಹೇಳಿ ಬಾಯಿ ಮಾತಲ್ಲಿ ಹೇಳಿದ್ದಾರೆ. 200 ಕೋಟಿ ರೂಪಾಯಿ ಕೊಡ್ತೀವಿ ಅಂತ ಹೇಳಿದ್ದಾರೆ. ಇನ್ನು ಯಾವುದೇ ಸದ್ಯಕ್ಕೆ ಯಾವುದೇ ಅನುದಾನವಿಲ್ಲ ಅಂತ ಹೇಳಿದ್ದಾರೆ. ನಾವಿವತ್ತು ಅರ್ಥ ಮಾಡ್ಕೋಬೇಕು, ಇವತ್ತು ಚುನಾವಣೆ ಹತ್ತಿರದಲ್ಲಿದ್ದಾಗ ಒಂದೊಂದು ಸಮುದಾಯಕ್ಕೆ ಒಂದೊಂದು ನಿಗಮಗಳನ್ನು, ಮಂಡಳಿಗಳನ್ನು ಮಾಡಿ ಆ ಮತದಾರರನ್ನು ಓಲೈಸುವ ಒಂದು ವಿಧಾನವೇ ವಿನಃ ಇದರಿಂದ ಯಾವ ಸಮುದಾಯ ಉದ್ಧಾರ ಮಾಡಲಿಕ್ಕೂ ಕೂಡ ಸಾಧ್ಯ ಇಲ್ಲ. ನಾವು ಇದನ್ನು ಉದಾಹರಣೆ ತಗೊಂಡ್ರೆ, ಇವತ್ತು ಲಿಂಗಾಯತ ಸಮುದಾಯದ ಒಂದು ಉದಾಹರಣೆಯನ್ನು ತೆಗೆದುಕೊಂಡ್ರೆ, ಲಿಂಗಾಯತ ಸಮುದಾಯದ ಮಡಿಲಲ್ಲಿ 102 ಉಪ ಪಂಗಡಗಳಿದ್ದಾವೆ, ಒಳಪಂಗಡಗಳಿದ್ದಾವೆ. ಅಕಸ್ಮಾತ್ ಇವರು ಇನ್ನೂ ಕೊಟ್ಟಿಲ್ಲ, 200 ಕೋಟಿ ರೂಪಾಯಿ ಕೊಟ್ಟರೂ ಸಹ 150 ಅಂದರೆ 150 200 ಕೋಟಿ ಏನೋ ಕೊಡ್ತಾರೆ ಅಂತ ಇಟ್ಕೊಳ್ಳೋಣ. ಕೊಟ್ಟರೂ ಸಹಿತ ನಮ್ಮಲ್ಲಿ 1 ಕೋಟಿಯಿಂದ 1.5 ಕೋಟಿ ಜನ ಲಿಂಗಾಯತ ಸಮುದಾಯ, ಎಲ್ಲ ಒಳಪಂಗಡದವರನ್ನ ಹಿಂಬಿಟ್ಕೊಂಡಂಥ ಸಮಾಜ ಇದು. ಅದಕ್ಕಾಗಿ ಒಂದು ವೇಳೆ 1.5 ಅಥವಾ 200 ಕೋಟಿ ಇವರು ಕೊಟ್ಟರೆ ಪ್ರತಿಯೊಬ್ಬ ಲಿಂಗಾಯತನಿಗೆ ಕೇವಲ 150 ಅಥವಾ 200 ರೂಪಾಯಿ ಬರ್ತದೆ ಒಬ್ಬ ಲಿಂಗಾಯತನಿಗೆ. ಒಳಪಂಗಡಗಳು 100 ಇದಾವೆ. 200 ಕೋಟಿ ಅಂದರೆ ಒಂದೊಂದು ಪಂಗಡಕ್ಕೆ 1 ಕೋಟಿ 2 ಕೋಟಿ ಕೊಟ್ಟಂಗೆ ಆಗುತ್ತೆ ಅಷ್ಟೇ. ಆದರೆ ನಾವು ಇದರಿಂದ ಯಾವುದೇ ಸಮುದಾಯದ ಅಭಿವೃದ್ಧಿ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಮತ್ತು ಆ ಸಮುದಾಯದ ಕಟ್ಟ ಕಡೆಗಿರ್ತಕ್ಕಂತಹ ವ್ಯಕ್ತಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಹಿಂದುಳಿತಿರ್ತಕ್ಕಂತಹ ವ್ಯಕ್ತಿಯನ್ನು ಮುಟ್ಟಲಿಕ್ಕೆ ಸಾಧ್ಯ ಇಲ್ಲ. ಬಹುಶಃ ಇವರು ಒಂದು ಕಾರ್ ಕೊಡ್ಬೋದು, ಯಾರೋ ಒಬ್ಬ BJP ಲೀಡರ್ಗೆ ಆ ಅಭಿವೃದ್ಧಿ ನಿಗಮದ ಅಧ್ಯಕ್ಷ ಮಾಡ್ಬೋದು, ಒಬ್ಬ ಯಾರೋ ಲಿಂಗಾಯತರಿಗೆ ಅಧ್ಯಕ್ಷ ಮಾಡ್ಬೋದು, ಅವರೊಬ್ಬರು ಒಂದು ಮಿನಿಸ್ಟರ್ ದರ್ಜೆ ತೆಗೆದುಕೊಂಡು ಒಂದು ಕಾರಲ್ಲಿ ಓಡಾಡ್ಬೋದೇ ವಿನಃ ಸಮಾಜದ ಅಭಿವೃದ್ಧಿ ಇದರಿಂದ ಆಗೋದಿಲ್ಲ. ಅದಕ್ಕೋಸ್ಕರ ಇದಕ್ಕೆ ಕನಿಷ್ಠ ಪಕ್ಷ 5,000 6,000 ಕೋಟಿ ರೂಪಾಯಿ ಏನಾದರೂ ಕೊಟ್ಟರೆ ಈ ಸಮಾಜದಲ್ಲಿರ್ತಕ್ಕಂತಹ ಬಡವರ ಮತ್ತು ಹಿಂದುಳಿದ ವರ್ಗದವರ ಕಲ್ಯಾಣ ಮಾಡಲಿಕ್ಕೆ ಸಾಧ್ಯ ಇದೆ. ಅದಕ್ಕಾಗಿ ಅವರು ಅಭಿವೃದ್ಧಿ ನಿಗಮ ಸ್ಥಾಪನೆ ಮಾಡಿದ್ದಾರೆ.
ಅದಕ್ಕೆ ನಾವು ವಿರೋಧ ಮಾಡಲ್ಲ. ಆದರೆ ಅವರು ಒಂದು ಸರಿಯಾದ ಯೋಜನೆಯನ್ನು ಹಾಕಿಕೊಂಡು ಲಿಂಗಾಯತ ಸಮುದಾಯದ ಎಲ್ಲ ಒಳಪಂಗಡದವರ ಮತ್ತು ಬಡವರ ಕಲ್ಯಾಣಕ್ಕಾಗಿ ನಾವು ಯೋಜನೆಯನ್ನು ಹಾಕೋಬೇಕು. ಶೈಕ್ಷಣಿಕವಾಗಿ ನಾವು ಶಿಕ್ಷಣ ಕ್ಷೇತ್ರಕ್ಕೆ ಎಷ್ಟು ಕೊಡಬೇಕು, ಆರ್ಥಿಕ ಕ್ಷೇತ್ರಕ್ಕೆ ಮತ್ತು ಹೀಗೆ ಆ ಒಂದು ಬಡವರ ಕಲ್ಯಾಣಕ್ಕಾಗಿ ಯೋಜನೆಗಳನ್ನು ತಯಾರು ಮಾಡಿಕೊಂಡು ಹೆಚ್ಚಿನ ಅನುದಾನವನ್ನು ಕೊಟ್ಟರೆ ಮಾತ್ರ ಈ ಅಭಿವೃದ್ಧಿ ನಿಗಮ ಸ್ಥಾಪನೆ ಮಾಡಿದ್ದು ಉದ್ದೇಶ ಈಡೇರ್ತದೆ. ಇಲ್ಲಾಂದ್ರೆ ಈ ಒಂದು ಕೇವಲ ಹೆಸರಿಗೆ ಮಾತ್ರ ನಿಗಮ ಸ್ಥಾಪನೆ ಮಾಡಿದಂಗೆ ಆಗುತ್ತೆ. ಅದಕ್ಕೆ ಕನಿಷ್ಠ 5,000ಕ್ಕಿಂತ ಹೆಚ್ಚು ಒಂದು ಅನುದಾನ, 1,000 ಕೋಟಿ, 5,000 ಕೋಟಿ ರೂಪಾಯಿ ಕೊಟ್ಟರೆ ಎಲ್ಲ ಒಳಪಂಗಡದವ್ರ ಕಲ್ಯಾಣ. ಇನ್ನೊಂದು ವಿಷಯ, ಮಹಾರಾಷ್ಟ್ರದಲ್ಲಿ ಯಾವ ರೀತಿಯಾಗಿ ಅಲ್ಲಿಯ ಮರಾಠರಿಗೆ 16% ಮೀಸಲಾತಿಯನ್ನು ಕೊಟ್ಟಿದ್ದಾರೋ ಆ ರೀತಿಯಲ್ಲಿ ನಮ್ಮ ಒಂದು ಜನಸಂಖ್ಯೆಗೆ ಅನುಗುಣವಾಗಿ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂತಹ ಲಿಂಗಾಯತ ಸಮಾಜಕ್ಕೆ, ಸಮುದಾಯಕ್ಕೆ, ಅಂದರೆ ಇದರಲ್ಲಿ ಹಡಪದ್ರು ಬಂದರು, ಕುಂಬಾರ್ ಬಂದರು, ಬಡಗಿರ್ ಬಂದರು, ಎಲ್ಲರೂ ಬರ್ತಾರೆ. ಅವರೆಲ್ಲರನ್ನೂ ಒಳಗೊಂಡಂತೆ 16% ಮೀಸಲಾತಿಯನ್ನು ಉದ್ಯೋಗ ಮತ್ತು ಶಿಕ್ಷಣದಲ್ಲಿ ಮೀಸಲಾತಿಯನ್ನು ಕೊಟ್ಟರೆ ಈ ಬಡ ಜನರಿಗೆ ನೇರವಾಗಿ ಉಪಯೋಗ ಆಗ್ತದೆ ಮತ್ತು ಬಡ ಮಕ್ಕಳಿಗೆ ಮೀಸಲಾತಿ ಸಿಗ್ತದೆ, ಅವರ ಒಂದು ಕಲ್ಯಾಣ ಮಾಡಲಿಕ್ಕೆ, ಅವರ ಒಂದು ಉದ್ಧಾರ ಮಾಡಲಿಕ್ಕೆ ಸಾಧ್ಯ ಆಗ್ತದೆ ಅನ್ನೋದನ್ನು ಶ್ರೀ ಯಡಿಯೂರಪ್ಪನವರು ಅರ್ಥ ಮಾಡ್ಕೋಬೇಕು. ಕೇವಲ ಚುನಾವಣೆಗೋಸ್ಕರ ನಿಗಮ ಮಂಡಳಿ ಮಾಡಿ ಆದೇಶ ಹೊರಡಿಸಿದ್ರೆ ಉಪಯೋಗ ಆಗಲ್ಲ. ಅದಕ್ಕಾಗಿ 16% ಮೀಸಲಾತಿ ಕೊಡಬೇಕನ್ನುವಂಥ ಏನು ಬೇಡಿಕೆಯನ್ನು ನಮ್ಮ ಸಮಾಜದ ಬಾಂಧವರು ಮತ್ತು ಮುಖಂಡರು, ರಾಜಕೀಯ ನಾಯಕರು ಇಟ್ಟಿದ್ದಾರೆ. ಆ ಒಂದು ಬೇಡಿಕೆಗೆ ನಮ್ಮ ಒಂದು ಬೆಂಬಲ ಇದೆ ಮತ್ತು 16% ಮೀಸಲಾತಿಯನ್ನು ಕೊಡಬೇಕು. ಇನ್ನೊಂದು ಮೂರನೇ ವಿಷಯ ನಾವು ಹೇಳ್ತಕ್ಕಂಥದ್ದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು, ಲಿಂಗಾಯತ ಒಂದು ಸ್ವತಂತ್ರವಾದಂತಹ ಜಾತ್ಯತೀತವಾದಂತಹ ಒಂದು ಸಮಾಜ, ಸಮುದಾಯ. ಇದರಲ್ಲಿ ಹಡಪದರಿದ್ದಾರೆ, ಕಂಬಾರಿದ್ದಾರೆ, ಕುಂಬಾರಿದ್ದಾರೆ, ಪಂಚಮಸಾಲಿರಿದ್ದಾರೆ, ಬಡಿಗೆರಿದ್ದಾರೆ, ಎಲ್ಲರೂ ಕೂಡಿರ್ತಕ್ಕಂಥ ಒಂದು ಒಕ್ಕೂಟ ವ್ಯವಸ್ಥೆಯೊಳಗೆ ಇದು ಜಾತ್ಯತೀತವಾದಂಥ ಒಂದು ಸಮಾಜ. ಬಸವಣ್ಣನವರು ಸ್ಥಾಪಿಸಿರ್ತಕ್ಕಂತಹ ಈ ಒಂದು ಧರ್ಮ ಅಥವಾ ಸಮುದಾಯದಲ್ಲಿ ಎಲ್ಲ 100 ಒಳಪಂಗಡದವರು ಕೂಡ ಸೇರ್ಕೊಂಡಿದ್ದಾರೆ. ಆ ಎಲ್ಲ ಒಳಪಂಗಡದವರು ಕೂಡ ಅದು ಲಿಂಗಾಯತ ವ್ಯಾಪ್ತಿಯೊಳಗೆ, ಆ ಸಮುದಾಯದೊಳಗೆ ಬರ್ತಾರೆ. ನಾವು ಬೇರೆ ಬೇರೆ ಮಾಡಿ ಆ ಸಮಾಜನ ಒಡೆಯೋದಕ್ಕಿಂತ ಲಿಂಗಾಯತ ಅನ್ನುವಂಥ ಒಂದು ಹೆಸರಿನಿಂದ ನಿಗಮ ಮಂಡಳಿ ಸ್ಥಾಪನೆ ಮಾಡಿ ಆ ಎಲ್ಲ ಒಳಪಂಗಡದವರಿಗೂ ಉಪಯೋಗ ಆಗುವಂಗೆ ಆಗಲಿ ಅಂಥೇಳಿ ನಮ್ಮ ಒಂದು ಆಶಯ ಇದೆ. ಆ ನಂತರ ಮಾನ್ಯ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯಾಗಿದ್ದಾಗ ಒಂದು ನಿರ್ಣಯವನ್ನು ತೆಗೆದುಕೊಂಡು ರಾಜ್ಯಾದ್ಯಂತ ಅಷ್ಟೇ ಅಲ್ಲ, ಮಹಾರಾಷ್ಟ್ರ, ತೆಲಂಗಾಣ, ಇಡೀ ದಕ್ಷಿಣ ಭಾರತದಾದ್ಯಂತ ಈ ಧಾರ್ಮಿಕ ಅಲ್ಪಸಂಖ್ಯಾತರ ಒಂದು ಸೌಲಭ್ಯವನ್ನು ಕೊಡಬೇಕು ಅಂತೇಳಿ ಲಿಂಗಾಯತ ಸಮುದಾಯದ ಎಲ್ಲ ರಾಜ್ಯದ ಲಿಂಗಾಯತ ಬಾಂಧವರು ಹೋರಾಟ ಮಾಡಿದ್ದಾರೆ. ಅದು ನಾಗಮೋಹನ್ ದಾಸ್, ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರ ವರದಿ ಪ್ರಕಾರ ಸಿದ್ದರಾಮಯ್ಯನವರು ತಮ್ಮ ಸಂಪುಟ ಸಭೆಯಲ್ಲಿ ನಿರ್ಣಯ ತೆಗೆದುಕೊಂಡಿದ್ರು. ಕೇಂದ್ರ ಸರ್ಕಾರಕ್ಕೂ ಕೂಡ ಅವರು ಶಿಫಾರಸು ಮಾಡಿದರು. ಆದರೆ ಆ ಕೇಂದ್ರ ಸರ್ಕಾರದ ಈ ರಾಜ್ಯ ಸರ್ಕಾರ ಕಳಿಸಿರ್ತಕ್ಕಂಥ ಶಿಫಾರಸನ್ನ ಅಧ್ಯಯನ ಮಾಡದೇನೆ ಕೇಂದ್ರ ಸರ್ಕಾರ ತಿರಸ್ಕಾರ ಮಾಡಿದೆ. ಅದಕ್ಕಾಗಿ ಕೇಂದ್ರದಲ್ಲೂ ಬಿಜೆಪಿ ಸರ್ಕಾರ ಇದೆ, ರಾಜ್ಯದಲ್ಲೂ ಕೂಡ ಬಿಜೆಪಿ ಸರ್ಕಾರ ಇದೆ. ಇವರು ಮತ್ತೊಮ್ಮೆ ಆ ನಿರ್ಣಯವನ್ನು ತೆಗೆದುಕೊಂಡು ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಮಾಡಲಿ. ಲಿಂಗಾಯತ ಧರ್ಮದ ಅಂದರೆ ಲಿಂಗಾಯತದ ಅನುಯಾಯಿಗಳಿಗೆ ಧಾರ್ಮಿಕ ಅಲ್ಪಸಂಖ್ಯಾತರ ಸೌಲಭ್ಯ ಸಿಗುವಂತೆ ಪ್ರಯತ್ನ ಮಾಡಲಿ. ಯಾಕೆಂದರೆ ಲಿಂಗಾಯತರ ಓಟಿನಿಂದ, ಲಿಂಗಾಯತ ಸಮುದಾಯದ ನೆರವಿನಿಂದ ಮುಖ್ಯಮಂತ್ರಿಗಳು 4 ಸಲ ಮುಖ್ಯಮಂತ್ರಿಗಳಾಗಿದ್ದಾರೆ ಯಡಿಯೂರಪ್ಪನವರು. ಅದಕ್ಕಾಗಿ ಅವರು ಈ ಲಿಂಗಾಯತ ಸಮುದಾಯದ ನಿಜವಾಗಿಯೂ ಕೂಡ ಕಳಕಳಿಯನ್ನ ಇದ್ದರೆ ಧಾರ್ಮಿಕ ಅಲ್ಪಸಂಖ್ಯಾತರ ಸೌಲಭ್ಯವನ್ನು ಕೇಂದ್ರ ಸರ್ಕಾರದಿಂದ ಕೊಡಿಸಲಿ ಅಂತ ತಿಳ್ಕೊಂಡು ಅವರನ್ನು ನಾವು ಕೇಳ್ಕೊಳ್ತಾ ಇದ್ದೇವೆ. ಎಲ್ಲರಿಗೂ ಶರಣು ಶರಣ.